ಸಂತೋಷ ನಿಜವಾದ ಅರ್ಥ
ನೋಡ್ರಿ, ಇಂದ್ರಿಯಜನ್ಯವಾದ ಸಂತೋಷ ಬೇರೆ. ಇಂದ್ರಿಯಗಳಿಂದ ಅನುಭವಿಸುವ ಏನದವಲ್ಲ ಅವಕ್ಕೆ ವೈಷಯಿಕ ಸುಖ ಅಂತ ಕರೀತಾರೆ. ಅವು ಹೊರಗೆ ಆ ವಸ್ತುವಿನಿಂದ ಸುಖ ಸಿಗ್ತೈತೆ ಅಂತ ನಮಗೆ ಭ್ರಾಂತಿ ಆಗೈತೆ. ಅದಕ್ಕೆ ಬೆನ್ನು ಹತ್ತಿ ಒಂದು ಸ್ವಲ್ಪ ಹೊತ್ತು ಸಿಕ್ಕಂಗೆ ಆಕೈತಿ ಸಂತೋಷ. ಒಂದು 2-3 ಜಿಲೇಬಿ ತಿನ್ನೋದ್ರಾಗನ ಆಲೆ 7-8ನೇ ಜಿಲೇಬಿಗೆ ಆಲೆ ವಾಕ್ರಿಕೆ ಬರ್ತೈತಿ. ಜಿಲೇಬಿ ಒಳಗೆ ಸುಖ ಇರೋದಾದ್ರೆ ಇನ್ನು ತಿನ್ನಂಗೆ ತಿನ್ನಂಗೆ ಸುಖ ಹೆಚ್ಚು, ಸಂತೋಷ ಹೆಚ್ಚು. ಸಂತೋಷ ಜಿಲೇಬಿ ಒಳಗಿಲ್ಲ, ನಿನ್ನೊಳಗೈತಿ. ನಿನ್ನ ಅದ್ರಕ್ಕೆ ಆರೋಪ ಮಾಡಿಕೊಂಡು ನಿನ್ನ ಸಂತೋಷವನ್ನು ಅದ್ರಾಗ ಕೂಡಿಸಿ ತಿನ್ನಾಕತಿ,
ಒಳಗಿನ ಬಿಟ್ಟು ಹೊರಗೆ ಹುಡುಕ್ಲತ್ತೀವಿ.
ಹೊರ ಹುಡುಕಕತ್ತಿ. ಇರೋ ಸಂತೋಷ ಇಲ್ಲೇ ಐತಿ, ನಾವು ಹುಡುಕಕತ್ತಿ ಹೊರಗ. ಆ ಮುದುಕಿ ಕತೆ ಹೇಳ್ತಾರಲ್ಲ, ಸೂಜಿ ಕಳ್ಕೊಂಡು ಅಂಗಳದಾಗ ಹುಡುಕಾಕತ್ತಿದ್ಲಂತ. ಏ ಇಲ್ಲೇ ಎಲ್ಲಿ ಹುಡುಕಿದ ಹುಡುಗಗೂ ಸಿಗ್ಲಿಲ್ಲ ಅಂತ. ಅಜ್ಜಿ ಎಲ್ಲಿ ಕಳ್ಕೊಂಡು? ಅಡ್ಗೆ ಮನ್ಯಾಗ ಕಳ್ಕೊಂಡು. ಮತ್ತೆ ಇಲ್ಲಿ ಯಾಕೆ ಹುಡುಕಕತ್ತಿ? ಇಲ್ಲಿ ಬೆಳಕೈತೆ ಅದಕ್ಕೆ ಹುಡುಕಾಕತ್ತಿ ನಾನು. ಅಯ್ಯೋ ಹುಚ್ಚಿ, ಕಳದಲ್ಲಿ ಹುಡುಕಿರ್ ಸಿಗ್ತೈತಿ. ನಾವು ಕಳ್ಕೊಂಡಿರೋದು ನಮ್ಮ ಒಳಗೆ ಸಂತೋಷ, ನಿಜವಾದ ಆನಂದ ಇರೋದೇ ನಮ್ಮ ಒಳಗೆ. ನಾವು ಅದನ್ನು ಇನ್ನೊಬ್ಬರಿಂದ ಎಕ್ಸ್ಪೆಕ್ಟ್ ಮಾಡಕತ್ತೀವಿ. ಇನ್ನೊಂದು ಹೆಣ್ಣು ಹೊನ್ನು ಮಣ್ಣು ಬೆನ್ನು ಹತ್ತಿ ನಿಶೆ ಒಳಗೆ ಹುಡುಕಾಕತ್ತೀವಿ, ಶರೀರದೊಳಗೆ ಹುಡುಕಾಕತ್ತೀವಿ. ಹಾಗಾಗಿ ನಮ್ಮ ಪೂರ್ವಜರು ಆತ್ಮಾನಂದವನ್ನು ಹುಡುಕಿದರು. ಋಷಿಗಳೆಲ್ಲ ಒಳಗೆ ಸಂಶೋಧನೆ ಮಾಡಿದರು. ಅವರೆಲ್ಲ ಮಾಡಿದ ನಿಜವಾದ ಸಂಶೋಧನೆ ಆನಂದದ ಸಂಶೋಧನೆ. ಈಗ ಸಂಶೋಧನೆ ಎಲ್ಲ ನಡೆದವಲ್ಲ, ಇವು ಹೊರಗಿನ ಸಂಶೋಧನೆ. ಅವು ಆನಂದ ಕಸ್ಕೊಂಡವು, ಎಲ್ಲ ಕಂಡು ಹಿಡಿದಾರೆ, ಆದ್ರೆ ಆನಂದನೇ ಕಂಡು ಹಿಡಿದಿಲ್ಲ. ಆದ್ರೆ ಋಷಿಗಳು ಕಂಡು ಹಿಡಿದ ಸಂಶೋಧನೆ ಒಳಗಿನ ಸಂಶೋಧನೆ. ಅದನ್ನು ನಾವು ಹೊಕ್ಕವಿ ಅಂದ್ರೆ ಆ ಹೊರಗಿನ ಆನಂದ ಬಿಟ್ಟಾಗ ಒಳಗಿನ ಆನಂದ ನಮಗೆ ಪರಿಚಯ ಆಗ್ತದೆ.